ಗೆಳೆಯರೇ ನಮಸ್ತೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಚಲಿತ ಘಟನೆಗಳನ್ನು ನಾವು ನೋಡ್ತಾ ಇದ್ವಿ. ಮೋಸ್ಟ್ ಇಂಪಾರ್ಟೆಂಟ್ ಪ್ರಚಲಿತ ಘಟನೆಗಳನ್ನ ನಾವು ಹೇಳ್ತಾ ಹೋಗೋಣ. ಐದು ಪ್ರಚಲಿತ ಘಟನೆಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಮೊದಲನೇದು ಮೊದಲನೇ ಪ್ರಶ್ನೆ ನೋಡಿ. ಇತ್ತೀಚೆಗೆ ವಿಶ್ವದ ಮೊದಲ ಹಂಡ್ರೆಡ್ ಪರ್ಸೆಂಟ್ ಅಂದರೆ ನೂರು ಪರ್ಸೆಂಟ್ ಜೈವಿಕ ವಿಘಟನೆಯ ಪೆನ್ನನ್ನು ಯಾವ ದೇಶದಲ್ಲಿ ಬಿಡುಗಡೆ ಮಾಡಲಾಗಿದೆ? ಅಂದರೆ ಹಂಡ್ರೆಡ್ ಪರ್ಸೆಂಟ್ ಜೈವಿಕ ವಿಘಟನೆಯಾಗುವಂತಹ ಒಂದು ಪೆನ್ನನ್ನು ಯಾವ ದೇಶದಲ್ಲಿ ಬಿಡುಗಡೆ ಮಾಡಲಾಗಿದೆ? ಆಪ್ಷನ್ಸ್ ನೋಡಿ: ಭಾರತ, ನೇಪಾಳ, ಮಯನ್ಮಾರ್, ಭೂತಾನ್. ಎಸ್ ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಭಾರತ. ಭಾರತ ದೇಶವು ವಿಶ್ವದ ಮೊದಲ ಹಂಡ್ರೆಡ್ ಪರ್ಸೆಂಟ್ ಜೈವಿಕ ವಿಘಟನೆಯ ಪೆನ್ನನ್ನು ಬಿಡುಗಡೆ ಮಾಡಲಾಗಿದೆ. ಸರಿಯಾದ ಉತ್ತರ ಇಂಡಿಯಾ. ಹಾಗಾದರೆ ಗೆಳೆಯರೆ, ನಾವು ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ರಾಜಸ್ಥಾನದ ರಾಷ್ಟ್ರೀಯ ಮರುಭೂಮಿ ಉದ್ಯಾನದಲ್ಲಿ ರಾಜಸ್ಥಾನದ ರಾಷ್ಟ್ರೀಯ ಮರುಭೂಮಿ ಉದ್ಯಾನದಲ್ಲಿ ಇತ್ತೀಚೆಗೆ ನಡೆಸಿದ ವಾರ್ಷಿಕ ಜಲಕುಂಡ ಸಮೀಕ್ಷೆಯಲ್ಲಿ ಇತ್ತೀಚೆಗೆ ನಡೆಸಿದಂತಹ ವಾರ್ಷಿಕ ಜಲಕುಂಡ ಸಮೀಕ್ಷೆಯಲ್ಲಿ ಎಷ್ಟು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಎಷ್ಟು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಗಳನ್ನು ಗುರುತಿಸಲಾಗಿದೆ? ನೋಡಿ, ಅರವತ್ತ್ಮೂರು, ಅರವತ್ತ್ನಾಲ್ಕು, ಅರವತ್ತೈದು, ಅರವತ್ತಾರು. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಅರವತ್ತ ನಾಲ್ಕು. ರಾಜಸ್ಥಾನದ ಆ ಮರುಭೂಮಿ ಉದ್ಯಾನದಲ್ಲಿ ನಡೆದಂತಹ ಒಂದು ಸಮ್ಮೇಳನದಲ್ಲಿ ಅರವತ್ನಾಲ್ಕು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಗಳನ್ನು ಗುರುತಿಸಲಾಗಿದೆ. ಸರಿಯಾದ ಉತ್ತರ ಅರವತ್ತ ನಾಲ್ಕು. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ಹೀಗಿದೆ ನೋಡಿ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಂತಹ Gliese twelve B Gliese twelve B ಎಂದರೆ ಏನು? ಗ್ಲೀಸ್ ಟ್ವೆಲ್ ಬಿ ಎಂದರೆ ಏನು? ಗೆಳೆಯರ ಆಪ್ಷನ್ಸ್ ನೋಡ್ತಾ ಹೋಗೋಣ. ಜಲಾಂತರ್ಗಾಮಿ, ನಿರ್ಣಾಯಕ ಖನಿಜ, ಭೂಮಿಯ ಗಾತ್ರದ ಎಕ್ಸೋಪ್ಲಾನೆಟ್, ಒಂದು ವಿಧದ ಲಸಿಕೆ ಅಂತ ಹೇಳಿದರೆ ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಎಸ್, ಇದಕ್ಕೆ ಸರಿಯಾದ ಉತ್ತರ ಭೂಮಿಯ ಗಾತ್ರದ ಎಕ್ಸೋಪ್ಲಾನೆಟ್. ಗ್ಲೀಸ್ ಟ್ವೆಲ್ ಬಿ ಅಂದರೆ ಭೂಮಿ ಗಾತ್ರದ ಒಂದು ಎಕ್ಸೋಪ್ಲಾನೆಟ್. ಗೆಳೆಯರೆ, ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಬಹಳಷ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಿದರೆ, ಯಾವ ದಿನವನ್ನು ಯಾವ ದಿನವನ್ನು ವಾರ್ಷಿಕವಾಗಿ ವಿಶ್ವ ಥೈರಾಯ್ಡ್ ದಿನ ಎಂದು ಕರೆಯಲಾಗುತ್ತದೆ? ವಿಶ್ವ ಥೈರಾಯ್ಡ್ ದಿನ ಎಂದು ಕರೆಯಲಾಗುತ್ತದೆ. ನೋಡಿ, May twenty three, twenty four, twenty five, twenty six ಅಂತ ಕೊಡ್ತಾರೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಪ್ರತಿ ವರ್ಷ ನಾವು ಮೇ ಇಪ್ಪತ್ತೈದನ್ನು ಪ್ರತಿ ವರ್ಷ ನಾವು ಮೇ ಇಪ್ಪತ್ತೈದನ್ನು ವಿಶ್ವ ಥೈರಾಯ್ಡ್ ದಿನ ಎಂದು ಆಚರಿಸುತ್ತೇವೆ. ಹಾಗಾದರೆ ವಿಶ್ವ ಥೈರಾಯ್ಡ್ ದಿನ ಯಾವಾಗ ಅಂತ ಕೇಳಿದರೆ ನಾವು May twenty five May twenty five.
ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಸಂಬಂಧಪಟ್ಟಿದ್ದು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬರ್ತ ಕಂಡು ಬಂದಿರತಕ್ಕಂತಹ ಸತ್ಯಮಂಗಳಂ ಸತ್ಯಮಂಗಳಂ ಎನ್ನುವಂತಹ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಕೇಳೇ ಕೇಳ್ತಾರೆ. ಯಾವುದಾದ್ರೂ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ, ಈಗ ರೀಸೆಂಟಾಗಿ ಬರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳೇ ಕೇಳ್ತಾರೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರತಕ್ಕಂತಹ ಈ ಸತ್ಯಮಂಗಳಂ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? ಗೆಳೆಯರ, ಆಪ್ಷನ್ಸ್ ನೋಡ್ತಾ ಹೋಗೋಣ. ತಮಿಳುನಾಡು, ಮಹಾರಾಷ್ಟ್ರ, ಒಡಿಶಾ ಮತ್ತು ಗುಜರಾತು. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಸತ್ಯಮಂಗಳಂ. ಸತ್ಯಮಂಗಳಂ ಇದು ತಮಿಳುನಾಡು ತಮಿಳುನಾಡು ರಾಜ್ಯದಲ್ಲಿ ಈ ಸತ್ಯಮಂಗಳಂ ಹುಲಿ ಸಂರಕ್ಷಿತ ಪ್ರದೇಶ ಕಂಡುಬರುತ್ತದೆ. ಗೆಳೆಯರೆ, ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಜೊತೆಗಿರಿ. ಧನ್ಯವಾದಗಳು.